ಬೆಂಗಳೂರಿನಲ್ಲಿ ಫೇಕ್ ನೋಟ್ಗಳ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಸತ್ಯದ ತಲೆ ಮೇಲೆ ಹೊಡೆದಂತೆ ಅಸಲಿಯಂತೆಯೇ ಫೇಕ್ ನೋಟ್ ಕಾಣುತ್ತೆ. ಇದರಿಂದ ಯಾವುದು ನಕಲಿ, ಯಾವುದು ಅಸಲಿ ಅನ್ನೋದೇ ಗೊತ್ತಾಗದೆ ಜನ ಪೇಚಿಗೆ ಸಿಲುಕಿದ್ದಾರೆ. ಅಂಥದ್ರಲ್ಲಿ ಇಲ್ಲೊಬ್ಬ ಭೂಪ ತನ್ನ ಬ್ಯಾಗ್ನಲ್ಲಿ ಪ್ರಿಂಟರ್ ಸ್ಕ್ಯಾನರ್ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ಬೇಕಾದಂಗ್ಲೆಲ್ಲ ನೋಟ್ ಪ್ರಿಂಟ್ ಮಾಡಿ ಮಕ್ಮಲ್ ಟೋಪಿ ಹಾಕ್ತಿದ್ದ. ಆದ್ರೀಗ ಅದೊಂದು ಮಿಸ್ಟೇಕ್ನಿಂದ ಖಾಕಿಗೆ ಲಾಕ್ ಆಗಿದ್ದಾನೆ.
ಸತ್ಯದ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತಾರೆ ಅಂತಾರೆ. ಹಂಗೆ ಅಸಲಿ ನೋಟುಗಳಿಗೆ ಕನ್ಫ್ಯೂಸ್ ಮಾಡೋ ಹಾಗೆ ಕೋಟಾ ನೋಟುಗಳು ಮಾರ್ಕೆಟ್ನಲ್ಲಿ ಸಿಗ್ತಿವೆ. ಯಾರೇ ಆಗಲಿ ಒಂದು ಕ್ಷಣ ಯಾಮಾರಿ ಬಿಡ್ತಾರೆ. ಪಾಪ ಎಷ್ಟೋ ಜನ ಅಮಾಯಕರು ಈಗಾಗಲೇ ಇಂತಹ ಕೋಟಾ ನೋಟುಗಳ ಹಾವಳಿಯಿಂದ ಮೋಸವೂ ಹೋಗಿದ್ದಾರೆ. ಅಂದಹಾಗೆ ಇಲ್ಲೊಬ್ಬ ಖತರ್ನಾಕ್ ತನ್ನ ಬ್ಯಾಗ್ನಲ್ಲೇ ಪ್ರಿಂಟರ್ ಮಷೀನ್, ಸ್ಕ್ಯಾನರ್ ಇಟ್ಕೊಂಡು ಹೋಟೆಲ್ ಒಂದರಲ್ಲಿ ಸ್ಟೇ ಮಾಡಿದ್ದ. ಚೆಕ್ಔಟ್ ಆಗುವಾಗ ದುಡ್ಡನ್ನು ಕೊಟ್ಟು ಹೋಗಿದ್ದಾನೆ. ಆದರೆ 500 ಮುಖಬೆಲೆಯ 6 ನೋಟುಗಳನ್ನ ಕೊಟ್ಟು ಹೋಗಿದ್ದಾನೆ. ಆದರೆ ಆ ನೋಟುಗಳನ್ನ ಎಟಿಎಂಗೆ ಹಾಕೋಕೆ ಹೋದಾಗಲೇ ನೋಡಿ ಅಸಲಿ ಬಂಡವಾಳ ಬಯಲಾಗಿದ್ದು. ಹೋಟೆಲ್ಗೆ ಫೇಕ್ ನೋಟು ಕೊಟ್ಟು ತಗಲಾಕೊಂಡ ಕಿರಾತಕ. 500 ರೂಪಾಯಿ ಮುಖಬೆಲೆಯ ಫೇಕ್ ನೋಟು ಕೊಟ್ಟಿದ್ದ ಕಿಲಾಡಿ. ಬ್ಯಾಗ್ನಲ್ಲಿ ಪ್ರಿಂಟರ್, ಸ್ಕ್ಯಾನರ್ ಇಟ್ಕೊಂಡೇ ತಿರುಗಾಡ್ತಿದ್ದ. ಜೂನ್ 4 ಶಿವಾಜಿನಗರದ ಕಮರ್ಷಿಯಲ್ ಸ್ಟ್ರೀಟ್ ಬಳಿಯ ಹೈ ಸ್ಟ್ರೀಟ್ ಹೋಟೆಲ್ನಲ್ಲಿ ಕಿಶ್ಮಾಲಿ ಅನ್ನೋ ಯುವಕ ಆನ್ಲೈನ್ ಮೂಲಕ ರೂಮ್ ಬುಕ್ ಮಾಡಿದ್ದ. 4ನೇ ಫ್ಲೋರ್ನ ರೂಮ್ ನಂಬರ್ 301 ರಲ್ಲಿ ವಾಸ ಹೂಡಿದ್ದ. 7ನೇ ತಾರೀಕು ಚೆಕ್ಔಟ್ ಆಗುವಾಗ 500 ಮುಖಬೆಲೆಯ 6 ನೋಟುಗಳನ್ನು ನೀಡಿದ್ದ. ಅದೇ ನೋಟ್ಗಳನ್ನ ಹೋಟೆಲ್ ಮ್ಯಾನೇಜರ್ ಮೊಹಮ್ಮದ್ ಶಮೀರ್ ಎಟಿಎಂನಲ್ಲಿ ಡೆಪಾಸಿಟ್ ಮಾಡಲು ಹೋದಾಗ ಅದು ನಕಲಿ ನೋಟುಗಳೊಂದು ಬಯಲಾಗಿದೆ. ಇನ್ನು ನಕಲಿ ನೋಟುಗಳನ್ನ ಪೊಲೀಸರ ಗಮನಕ್ಕೆ ತಂದು ರೂಮ್ ಪರಿಶೀಲನೆ ಮಾಡಿದಾಗ ರೂಮ್ನಲ್ಲಿ ಬಂಡಲ್ ಬಂಡಲ್ A4 size ಬಿಳಿ ಹಾಳೆಗಳು, ಕಲರ್ ಪ್ರಿಂಟರ್ ಸೇರಿದಂತೆ ಸ್ಕ್ಯಾನರ್ ಪತ್ತೆಯಾಗಿದೆ. ಸಿಸಿಟಿವಿ ಹಾಗೂ ಆಧಾರ್ ಕಾರ್ಡ್ನಲ್ಲಿದ್ದ ಅಡ್ರೆಸ್ ಆಧಾರದ ಮೇಲೆ ಪರಿಶೀಲನೆ ಮಾಡಿ ಆರೋಪಿಯನ್ನ ಅಂದರ್ ಮಾಡಿದ್ದಾರೆ ಪೊಲೀಸರು.
ATM machine में डाला तो उधर ATM वाला ATM machine से स्कैन नहीं लिए, नहीं एक्सेप्ट नहीं किया पैसा, तब हमको पता चला। वो लगभग 3000 उसका रूम पे जब चेकआउट किया है उस टाइम मिला है कुछ फेक नोट। वो A4 sheet में जेरॉक्स मशीन में किया था तो वैसे ही जेरॉक्स मशीन A4 sheet में A4 sheet मिला है, उसमें प्रिंट किया हुआ मिला है बस। प्रिंटर हम देखे नहीं, तो उसका डॉक्यूमेंट छोड़े नहीं और चेक इन का टाइम हम ID proof लेते हैं, बस वही है। तब हम जो चेकआउट कर रहा था उस टाइम हम खाना ही गया था, तो हम खाना खा रहा था उस टाइम वो चेकआउट करके चला गया, रिसेप्शन में चाबी चल गई। हाँ, उसको जब तक पकड़ लिया है पुलिस। किधर था वो नहीं मालूम, बट मेरे को इधर से पुलिस स्टेशन बुलाया गया, मैं गया तो उसका डिटेल्स दिया तो उसको पकड़ लिया है।
ಇನ್ನು ಬಂಧಿತ ಆರೋಪಿ ಕ್ರಿಷ್ಮಾಲಿ ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಬಂದಿದ್ದನಂತೆ. ಹಣದ ಅವಶ್ಯಕತೆ ಬಂದಾಗ ಈ ರೀತಿ ನಕಲಿ ನೋಟುಗಳನ್ನ ಪ್ರಿಂಟ್ ಮಾಡ್ತಿದ್ದ ವಿಚಾರ ಗೊತ್ತಾಗಿದೆ. ಅದೇನಾದ್ರೂ ಇರಲಿ, ಹಿಂಗೆ ನಕಲಿ ನೋಟುಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದ್ದು ಎಷ್ಟೋ ಜನ ಯಾಮಾರೋದ್ರಲ್ಲಿ ಡೌಟೇ ಇಲ್ಲ. Ajay Gowda, Crime Bureau, Guarantee News.